ಹಾ, ಅದು ಹಾಲೊಂದು ಆಗೋಯ್ತು, ಪೆಟ್ರೋಲ್ ಆಯ್ತು, ಎಲ್ಲ ನಮ್ಮ ಮುಂಡ ಮೋಸ್ತ ಅವ್ನ ಬಾಯಲ್ಲಿ ಮಣ್ಣು ಹಾಕು. ಅವ್ನು ಎರಡು ಸಾವಿರ ಯಾರು ಕೇಳಿದ್ರು? ಏನ್ ಕೇಳಿದ್ರು? ಪುಸ್ಕಟ್ಟೆ ಬಸ್ ಕೊಡು, ನಾ ಜೂಮಾಂದಲ್ಲಿ ಏನು ಬಸ್ಸಲ್ಲಿ ಓಡಾಡೇ ಇರ್ಲಿಲ್ವಾ? ಪುಸ್ಕಟ್ಟೆ ಕೊಡು ಅಂತ ಕೇಳಿದ್ವ. ಅವ್ನು ಗೆಲ್ಬೇಕಾಗಿತ್ತು, ಅದಕ್ಕೆ ನಮ್ಮ ತಲೆ ಮೇಲೆ ಐಸ್ ಇಟ್ಬಿಟ್ಟ.
ರಾಜ್ಯ ಸರ್ಕಾರ ಸತ್ಯವಾಗ್ಲೂ ಗಾಯದ ಮೇಲೆ ಬರಿ ಕೊಡುವಂತ ಕೆಲಸ ಮಾಡ್ತಾ ಇದೆ.
ಕೊಡೋದು ಎರಡು ಸಾವಿರ ರೂಪಾಯಿ, ತಗೊಳ್ಳೋದು ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ.
ಪ್ರತಿಯೊಂದು ಬಾರಿನೂ ಅಷ್ಟೇ, ವರ್ಷಕ್ಕೊಂದ್ಸಾರಿ ಜಾಸ್ತಿ ಮಾಡ್ತಾನೇ ಇರ್ತಾರೆ, ಕಡಿಮೆ ಮಾಡೋದೇ ಇಲ್ಲ, ಯಾವುದು ಕಡಿಮೆ ಇಲ್ಲ ಅಲ್ವಾ? ಈಗ ಡೀಸೆಲ್ ರೇಟ್ ಜಾಸ್ತಿ ಮಾಡಿದರು, ಎಲೆಕ್ಟ್ರಿಕ್ ಜಾಸ್ತಿ ಮಾಡಿದರು, ಅವ್ರಿಗೆ ಫ್ರೀ ಕೊಡೋದು, ಗಂಡಸರಿಗೆ ಹೊರೆ ಮಾಡೋದು.
ಕಿವಿಗೆ ಹೂ ಇಟ್ಕೊಂಡು ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಪಕ್ಷ ಅಕ್ಷರ ಸಹ ಕನ್ನಡಿಗರ ರಕ್ತವನ್ನು ಹೇರುವಂಥ ಕೆಲಸ ಮಾಡ್ತಾ ಇದೆ. ಅವರ ಗ್ಯಾರಂಟಿಗೆ ಹಣ ಹೊಂದಿಸ್ಕೊಳ್ಳಿಕ್ಕೆ ಬಕಾಸುರ ಹೊಟ್ಟೆಯ ರಾಜ್ಯ ಸರ್ಕಾರ ಕನ್ನಡಿಗರ ರಕ್ತವನ್ನು ಹೇರುವಂಥ ಕೆಲಸ ಮಾಡ್ತಾ ಇದೆ.
ಟಿಕೆಟ್ ರೇಟ್ ಜಾಸ್ತಿ ಮಾಡಿರೋದ್ರಿಂದ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಈ ಸರ್ಕಾರ ಫ್ರೀ ಕೊಡ್ತಕ್ಕಂಥದ್ದು ಕ್ಯಾನ್ಸಲ್ ಮಾಡಿ, ಮಾಮೂಲಿ ಎಲ್ಲರಿಗೂ ಒಂದೇ ಥರ ಹಾಕಿದ್ರೆ ದೇವರು ಒಳ್ಳೇದು ಮಾಡ್ತಾನೆ.
ರೇಟ್ ಜಾಸ್ತಿ ಮಾಡ್ತಾರೆ, ಜನರಿಗೆ ಪುಕ್ಸಟ್ಟೆ ಸಿಗ್ತದೆ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಇವ್ರು ಏರ್ಸಿ ಏರ್ಸಿ ಜನರು ಬೋಳ್ ಕೆತ್ತಿ ಹೋಗ್ತಾರೆ ಇವ್ರು.
ಇವತ್ತಿಂದ ಟಮಾಟಿ ರೇಟು ನೂರು ರೂಪಾಯಿ ಆಗೈತಿ. ಇದ್ದವ್ರ ತಗೋತಾರೆ, ಇಲ್ದವ್ರು ಏನು ತಿನ್ಬೇಕ್ರಿ? ಅದಕ್ಕಾಗಿ ಬಸ್ ಫ್ರೀ ನಮಗೆ ಬೇಕಾಗಿಲ್ಲ, ನಾವು ಟಿಕೆಟ್ ಕೊಟ್ಟು ಹೋಗ್ಬೋದು. ಅದರೆಲ್ಲ ಕಾಳು ಕಡಿ ಎಲ್ಲ ತರಕಾರಿ ಎಲ್ಲ ಕಡಿಮೆ ಮಾಡ್ಬೇಕಂತ ನಾವು ಸರ್ಕಾರವೇ ಕೇಳ್ಕೊತಾ ಇದ್ದೀವಿ.
ಉಚಿತ ಕೊಡುವಂಥದ್ದು ಏನು ಅರ್ಹತೆ ಇಲ್ಲ ರೀ. ಉಚಿತ ಕೊಡೋದು ಬ್ಯಾಡ್ರಿ ನಮಗೆ. ಏನು ರೀ, ಜನರಿಗೆ ಸ್ಪಂದಿಸ್ಬೇಕು. ಸಾಲಿ ಫೀ ಇವೆಲ್ಲ ದವಾಖಾನೆ ಅವನ್ನೆಲ್ಲ ಫ್ರೀ ಮಾಡ್ಬೇಕು.
ಏನು ಉಚಿತ ಅಂತೂ ಕೊಡೋದಿಲ್ಲ ಅವರು, ಬೆಲೆ ಏರಿಕೆ ಮಾಡಿದ್ರೆ ಕೊಡ್ತಾರೆ. ಎಲ್ಲ ಹೆಚ್ಚಿಗೆ ತರಕಾರಿ ಟೊಮೆಟೊ ಭಾಳ ಹೆಚ್ಚಿಗೆ ಆಗಿಬಿಟ್ಟಾವ. ಹೇಳಿ ಯಾವುದೇನು ಹೇಳುವಂಗಿಲ್ಲ, ಈಗ ಕಡಿಮೆ ಮಾಡ್ಬೇಕು ಮತ್ತೆ, ಹೌದಲ್ಲ?
ಸರ್ಕಾರ ಹಿಂಗೆ ಒಂದು ಕಡೆ ಫ್ರೀ ಆಗಿ ಕೊಡೋದು, ಒಂದು ಕಡೆ ಜನರಿಂದ ಸುಲಿಗೆ ಮಾಡೋದು ಇದು ಅನ್ಯಾಯ ಸರ್. ಸುಮ್ಮನೆ ಮೊದಲಿತ್ತಲ್ಲ ಅದೇ ರೇಟ್ ಕಂಟಿನ್ಯೂ ಮಾಡ್ಬೋದಿತ್ತು. ಇವರು ಸಡನ್ನಾಗಿ ಮೂರು ರೂಪಾಯಿ ಏರಿಸೋದು ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ.
ಇಲ್ಲ, ಬೇಕಿಲ್ಲ ಸರ್, ಅವೆಲ್ಲ ಬೇಡ. ನಮ್ಮ ತಲೆ ಮೇಲೆ ಎಳೆದ್ಬಿಟ್ಟು ಬೇರೆಯವ್ರಿಗೆ ಕೊಡೋದು ಯಾವ ಯಾವ ನ್ಯಾಯ ಹೇಳಿ? ಇದು ಬೇಕಿಲ್ಲ ನಮಗೆ. ಯಾವ ಸ್ಕೀಮು ನಿಲ್ಲಿಸ್ಬಿಟ್ಟು ನಿಲ್ಲಿಸಲಿ, ಒಳ್ಳೇದಾಗತ್ತೆ. ಇದೆಲ್ಲ ಬೇಕಿಲ್ಲ ನಮಗೆ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ ರೇಟು, ಬೇಡ.
ಎಲ್ಲ ಪ್ರತಿಯೊಂದು ಜಾಸ್ತಿ ಮಾಡ್ಬಿಡ್ತಾರೆ, ಯಾವುದು ಬಿಡಲ್ಲ. ಕೇಳಿದ್ರೆ ಇದ್ರ ಮೇಲೆ ಹೇಳ್ತಾರೆ. ಇವಾಗಲೇ ತರಕಾರಿಗಳೆಲ್ಲ ಮಾತಾಡ್ಸೋಕ್ಕೆ ಆಯ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಸರ್. ದುಡ್ಡಿರೋರ್ಗೆ ಓಕೆ.
ಈಗ ಇಲ್ಲಿ ನಮ್ಗೆ ಗೋ ಇದೇ ಇಲ್ಲ ಅಕ್ಕಿ ಕೊಡೋಕೆ. ಈಗ ಪ್ರಧಾನಮಂತ್ರಿ ಸಿ ಮೋದಿ ಐದು ಕೆ ಜಿ ಕೊಡ್ತಾನೆ ಅವನು ಸೆಂಟ್ರಲ್ ಗೌರ್ಮೆಂಟಿಂದ. ಅವನು ಇಲ್ಲಿ ಸ್ಟಾಕ್ ಇಲ್ಲ, ನಮಗೆಲ್ಲ ಸ್ಟೇಟಿಗೆ ಕೊಡೋಕೆ ಬೇಕಂತಾನ. ಇವ್ರು ಆ ಸ್ಟೇಟ್ನ್ಯಾಗ ತಮಿಳ್ನಾಡಿಗೆ ಕೇಳತ್ತಾರ, ಅವ್ರು ನಮ್ಮ ಕಡೆ ಇಲ್ಲ ಅನ್ನತ್ತಾರ. ಹ್ಞೂ ಈಗ ಅಕಸ್ಮಾತ್ ಮತ್ತು ಮತ್ತೆ ಬೇರೆ ಎಲ್ಲಿಂದ ತೊಗೊಂಡ್ಕಾರ ಬಂದರು ರೀ, ಅದು ತಲೆ ಮ್ಯಾಗ ಎಲ್ಲರ ತಲೆ ಮ್ಯಾಗ ಹಾಕ್ತಾರ.
ಒಬ್ಬರು ಎಲ್ಲರ ತಲೆ ಮ್ಯಾಗ ಹತ್ತು ರೂಪಾಯಿ ಇದ್ದಿದ್ದು ಇನ್ನು ಮತ್ತೆ ಐದೈದು ರೂಪಾಯಿ ಸಾಲ ಮತ್ತೆ ಎಲ್ಲರ ತಲೆ ಮ್ಯಾಗೂ ಬೀಳ್ತೈತಿ.
ಕಾಂಗ್ರೆಸ್ ಬಂದು ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಗೈತಿ. ಹೆಂಗಂದ್ರೆ ಈ ಕಾಂಗ್ರೆಸ್ದಾಗ ಈಗ ಮೊದಲೇ ಮೊದಲೇ ಬಿ ಜೆ ಪಿಗೆ ಒಂದು ರೀತಿಯಿಂದ ಅನುಕೂಲ ಇತ್ತು ನಮಗೆ, ಯಾವುದೂ ವಸ್ತು ರೇಟ್ ಹೆಚ್ಚಿಗೆ ಆಗಿದ್ದಿಲ್ಲ. ಕಾಂಗ್ರೆಸ್ ಅಂದ್ಕೊಳ್ಳೋ ಉಲ್ಟಾ ಪಲ್ಟಾ ಆಗಿದೆ. ಈಗ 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 ವಿದ್ಯುತ್ ನೋಡಿರಿ, ವಿದ್ಯುತ್ ಮೊದ್ಲು ಹೆಂಗಿತ್ತು, ಫಸ್ಟಿಗೆ ಹೆಂಗಿತ್ತು, ಎಷ್ಟು ಸ ಎಷ್ಟಿತ್ತು ಅಷ್ಟು ಮಿನಿಟ್ ಯೂನಿಟ್ ಒಳಗೆ ಹೋಗ್ತಿತ್ತು. ಈಗ ನೋಡಿ ಡಬಲ್ ತ್ರಿಬಲ್ ಆಗೈತಿ. ಈಗ ನಾ ಆರುನೂರು ರೂಪಾಯಿಗಿದ್ದು ಹದಿನೆಂಟು ನೂರು ರೂಪಾಯಿ, ಹತ್ತೊಂಬತ್ತು ನೂರು ತುಂಬ ಹೋಗ್ಬೇಕಾಗೈತೆ. ಇಂಥ ಪರಿಸ್ಥಿತಿ ಬಂದ ಹೆಂಗೆ ಮಾಡೋದು?